ಕರ್ನಾಟಕದಲ್ಲಿ ಬಿಜೆಪಿಯನ್ನ ಉಳಿಸೋದಿಕ್ಕೆ ಕೊನೆ ಅವಕಾಶ ಇದೆ. ಏಪ್ರಿಲ್ 13 ಬರೆದಿಟ್ಕೊಳ್ಳಿ ಬಿಜೆಪಿ ನಾಯಕರೇ, ಏಪ್ರಿಲ್ 13ರ ಒಳಗೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರ್ತಕ್ಕಂಥ ನಿರ್ಧಾರವನ್ನ ವಾಪಸ್ ಪಡ್ಕೊಳ್ಬೇಕು. ಬಿಜೆಪಿ ಹೈಕಮಾಂಡ್ಗೆ ಯತ್ನಾಳ್ ಅವರ ಬೆಂಬಲಿಗರು ನೇರಾನೇರವಾಗಿ ಸಮಯಾವಕಾಶವನ್ನ ಕೊಟ್ಟಿದ್ದಾರೆ, ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಯತ್ನಾಳ್ ಪರ ಬೆಂಗಳೂರಲ್ಲಿ ಸಭೆ ಸೇರಿರ್ತಕ್ಕಂಥದ್ದು ಬೆಂಬಲಿಗರು. ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲೇ ಎಲ್ಲಾ ನಾಯಕರು ಯಾರೆಲ್ಲ ಇವತ್ತು ಯತ್ನಾಳ್ ಅವರ ಬೆನ್ನಿಗೆ ನಿಂತಿದ್ದಾರೆ ಅವರೆಲ್ಲರೂ ಸಹ ಸಭೆ ಮಾಡಿದ್ದಾರೆ. ಬಿಜೆಪಿ ಏನಾದ್ರೂ ಬಗ್ಗದಿದ್ರೆ there is no other option, ಪ್ರತ್ಯೇಕ ಪಕ್ಷವನ್ನ ಕಟ್ಟೇ ಕಟ್ತೀವಿ ಅನ್ನುವಂಥ ಒಂದು ಸಂದೇಶವನ್ನ ರವಾನಿಸ್ತಾ ಇದ್ದಾರೆ. ಹಿಂದುತ್ವ ಆಧಾರಿತ ಪಕ್ಷ, ನೀವು ಬಿಜೆಪಿ ಹಿಂದುತ್ವದ ಸಿದ್ಧಾಂತ ಅಂತ ಇಟ್ಕೊಂಡು ಮಾಡ್ತಾ ಇದ್ದೀರಿ, ಆದ್ರೆ ಎಲ್ಲೂ ಸಹ ಬಿಜೆಪಿ ಹಿಂದುತ್ವದ ಪರವಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವ ಆರೋಪ ಇದೆ ರಾಜ್ಯದಲ್ಲಿ. ಹೀಗಾಗಿ ಹಿಂದುತ್ವ ಆಧಾರಿತ ಪಕ್ಷಕ್ಕೆ ಯಾವುದೇ ರೀತಿಯಾದಂಥ ಫಂಡಿಂಗ್ ಬೇಕಾಗಿಲ್ಲ. ಹಿಂದುತ್ವದ ತತ್ವದ ಆಧಾರದಲ್ಲೇ ಯಾರೇ ನಿಂತು ಸ್ಪರ್ಧಿಸಿದ್ರೋ ಅವರು ಬಹಳ ಈಸಿಯಾಗಿ ಗೆಲ್ತಾರೆ. 40 ವರ್ಷದ ಹಿಂದೆ ಇದೇ ಬಿಜೆಪಿಗೂ ಇದೇ ರೀತಿಯಾದಂಥ ಪರಿಸ್ಥಿತಿ ಇತ್ತು, ಯಾವುದೇ ಫಂಡಿಂಗ್ ಇರಲಿಲ್ಲ ಸ್ವಾಮಿ 40 ವರ್ಷಗಳ ಹಿಂದೆ. ಆದ್ರೆ ಬಿಜೆಪಿ ಆಗ ಯಾವ ರೀತಿಯಾಗಿ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತು, ಕೇವಲ ಎರಡು ಸ್ಥಾನಗಳಿಂದ ಅಧಿಕಾರವನ್ನು ಹಿಡಿಯುವ ಮಟ್ಟಕ್ಕೆ ಬಂದು ನಿಂತ್ಕೊಳ್ತು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ್ರು, ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ರು. ಸೊ ಹಿಂದುತ್ವದ ಆಧಾರದಲ್ಲಿಯೇ ಪಕ್ಷ ಬೆಳೆದು ಬಂದಿದ್ದು. ಈಗ ಕರ್ನಾಟಕದಲ್ಲೂ ಸಹ ಬಿಜೆಪಿ ಅದೇ ರೀತಿಯಾದಂತ ಏನು ಈ ಹಿಂದೆ ಸ್ಟ್ರಾಟರ್ಜಿಯನ್ನ ಅನುಸರಿಸ್ತೋ ಅದೇ ಸ್ಟ್ರಾಟರ್ಜಿಯನ್ನ ಯತ್ನಾಳ್ ಬಣದವರು ಸಹ ಅನುಸರಿಸಬಹುದು. ಈಗ ರಾಜ್ಯದಲ್ಲಿ ಬಿಜೆಪಿ ಹಿಂದುತ್ವಕ್ಕೆ ತಿಲಾಂಜಲಿ ಇಟ್ಟುಬಿಟ್ಟಿದೆ. ಇದರಿಂದ ಹಿಂದೂ ಕಾರ್ಯಕರ್ತರು ಅಕ್ಷರಶಃ ರೋಷಾಗ್ನಿಯಾಗಿದ್ದಾರೆ. ಬಿಜೆಪಿ ತಪ್ಪನ್ನ ತಿದ್ಕೊಳ್ಬೇಕು. ಒಂದು ವೇಳೆ ಏನಾದರೂ ತಿದ್ದಿಕೊಳ್ಳದಿದ್ದರೆ ಹೊಸ ಪಕ್ಷ ಅನಿವಾರ್ಯ ಅನ್ನುವ ಸಂದೇಶವನ್ನ ನಾಯಕರು ರವಾನಿಸ್ತಾ ಇದ್ದಾರೆ. ಕಾರ್ಯಕರ್ತರ ಜೊತೆ ನಿಲ್ಲಬೇಕಾಗಿರುವಂಥದ್ದು ಹಿಂದೂ ನಾಯಕರ ಕರ್ತವ್ಯ ಆಗಿರುತ್ತೆ. ನೀವು ಪಕ್ಷದ ಸಿದ್ಧಾಂತ ಒಂದು, ನಿಮ್ಮ ಆಲೋಚನಾ ಲಹರಿಗಳೇ ಒಂದು, ನೀವು ಇಷ್ಟ ಬಂದಂಗೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ಕೊಂಡು ಹೋದ್ರೆ ಪಕ್ಷಕ್ಕೆ ಉಳಿಗಾಲ ಇಲ್ಲ. ಹೊಸ ಪಕ್ಷ ಕಟ್ಟೋದಾದ್ರೆ ಅದಕ್ಕೆ ಯಾವ ರೀತಿಯಾಗಿ ನಾವು ಹೆಸರನ್ನ ಇಡಬೇಕು, ಹೊಸ ಪಕ್ಷದ ಬಾವುಟ ಯಾವ ರೀತಿಯಾಗಿರ್ಬೇಕು, ಸಿಂಬಲ್ ಯಾವ ರೀತಿಯಾಗಿರ್ಬೇಕು ಅನ್ನೋದ್ರ ಬಗ್ಗೆ ಆಲ್ರೆಡಿ ಪ್ರಾಥಮಿಕ ಚರ್ಚೆ ಸ್ಟಾರ್ಟ್ ಆಗೋಗಿದೆ. ಬಿಜೆಪಿ ನಾಯಕರೇ ಬೇಷರತ್ ಮತ್ತು ಅಪೇಕ್ಷೆ ಇಲ್ಲದೆ ದುಡಿತೀವಿ ಅಂತ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಅತ್ತ ಹೈಕಮಾಂಡ್ಗೆ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ ಪಂಚಮಸಾಲಿ ಸಮುದಾಯದ ನಾಯಕರು ಮತ್ತು ಸ್ವಾಮೀಜಿಗಳು. ಏಪ್ರಿಲ್ 13 ಡೆಡ್ಲೈನ್. ಏಪ್ರಿಲ್ 13ರ ಒಳಗೆ ಉಚ್ಚಾಟನೆಯ ನಿರ್ಧಾರವನ್ನ ವಾಪಸ್ ಪಡೆಯದಿದ್ರೆ ನಾವು ಹೋರಾಟ ಮಾಡ್ತೀವಿ. ಯಾವ ರೀತಿಯಾದಂತಹ ಹೋರಾಟ? ಬಹಳ ಶಾಂತಿಯುತವಾಗೇ ಇರುತ್ತೆ ನಮ್ಮ ಹೋರಾಟ. ಆದ್ರೆ ಆ ಹೋರಾಟ ಮುಂದಿನ ದಿನಗಳಲ್ಲಿ ಬಿಜೆಪಿಯ ಮೇಲೆ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರುವಂತಹ ಹೋರಾಟ ಆಗಿರುತ್ತೆ.
ಯಾವ ಒಂದು ಭಾಗವನ್ನ, ಯಾವ ಒಂದು ಪ್ರಾವಿನ್ಸ್ ಅನ್ನ ತಾವು ಸ್ಟ್ರಾಂಗ್ ವೋಟ್ ಬೇಸ್ ಆಗಿ ತಾವು ಕನ್ಸಿಡರ್ ಮಾಡ್ತಾ ಇದ್ರಿ ಉತ್ತರ ಕರ್ನಾಟಕ, ಯಾವ ಒಂದು ಪ್ರಾವಿನ್ಸ್ ನಲ್ಲಿ ಅಥವಾ ಯಾವ ಒಂದು ಬೇಸಲ್ಲಿ ಅತಿ ಹೆಚ್ಚು ಪಂಚಮಸಾಲಿ ಲಿಂಗಾಯತರು ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ, ಅದೇ ಉತ್ತರ ಕರ್ನಾಟಕದಲ್ಲಿ ನಾವು ಬೃಹತ್ ಹೋರಾಟವನ್ನು ರೂಪಿಸ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಪಂಚಮಸಾಲಿ ಮತ್ತು ಕಟ್ಟರ ಹಿಂದೂ ಕಾರ್ಯಕರ್ತರು ಒಂದಾದ್ರೆ ಅದರ ಲಾಭ ಯತ್ನಾಳ್ ಅವರಿಗೆ ಹೊರತು ಬಿಜೆಪಿಗಲ್ಲ. ರಾಜ್ಯ ರಾಜಕೀಯದಲ್ಲಿ ಹೊಸ ಫೋರ್ಸ್ ಉದಯವಾಗೋದು ಫಿಕ್ಸ್ ಆಗುತ್ತೆ. ಹಾಗಾಗಬಾರ್ದು ಅಂದ್ರೆ ಯತ್ನಾಳ್ ಅವರ ಉಚ್ಚಾಟನೆಯನ್ನ ವಾಪಸ್ ಪಡ್ಕೊಳ್ಬೇಕು. ಒಂದು ವೇಳೆ ನೀವು ನಿಮ್ಮ ಹಠವನ್ನೇ ಸಾಧಿಸಿದ್ದೇ ಹೌದಾದಲ್ಲಿ ಅದರ ಪರಿಣಾಮವನ್ನ, ಅದರ ಕಾನ್ಸಿಕ್ವೆನ್ಸಸ್ ಅನ್ನ ಮುಂದಿನ ದಿನಗಳಲ್ಲಿ ಎದುರಿಸಬೇಕಾದಂತ ಪರಿಣಾಮ ಆಗುತ್ತೆ. ಈ ಹಿಂದೆ ಇದೇ ರೀತಿಯಾಗಿ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಾಗಿ ಬಿಜೆಪಿ ಪೆಟ್ಟುಗಳನ್ನ ತಿಂದಿದೆ ಅನ್ನೋದನ್ನ ನಾವು ಕಣ್ಮುಂದೆ ಇರ್ತಕ್ಕಂಥ ನಿದರ್ಶನಗಳಲ್ಲಿ, ಎಕ್ಸಾಂಪಲ್ಸ್ ಅಲ್ಲಿ ನೋಡಬಹುದಾಗಿದೆ. ಯತ್ನಾಳ್ ಅವರನ್ನ ಬಹಳ ಈಸಿಯಾಗಿ ತೆಗೆದುಕೊಳ್ಬೇಡಿ. ಯತ್ನಾಳ್ ಅವರಿಗೆ ಅವ್ರದ್ದೇ ಆದಂತ ಒಂದು ಪಡೆ ಇದೆ, ಅವ್ರದ್ದೇ ಆಗಿರ್ತಕ್ಕಂಥ ಬೆಂಬಲಿಗರ ಒಂದು ಪಡೆ ಇದೆ, ಸ್ಟ್ರಾಂಗ್ ಆಗಿದ್ದಾರೆ ಅವರು ಬಹಳ. ಅವರು ಬರೀ ವಿಜಯಪುರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ವಿಜಯಪುರದ ಶಾಸಕರನ್ನಾಗಿ ಮಾತ್ರ ನೀವು ಅವರನ್ನ ಕನ್ಸಿಡರ್ ಮಾಡಬೇಡಿ. ರಾಜ್ಯದ ಉದ್ದಗಲಕ್ಕೂ ಸಹ ಯಾರು ಹಿಂದುತ್ವದ ಪ್ರತಿಪಾದಕರಿದ್ದಾರೆ, ಹಿಂದುತ್ವದ ವಿಚಾರದಲ್ಲಿ ಯಾವ ರೀತಿಯಾಗಿ ಸದಾಕಾಲ ಮಾತನಾಡ್ತಾರೆ, ಅದು ಪಕ್ಷದ ಕಾರ್ಯಕರ್ತರಿಂದ ಹಿಡಿದು ಮುಖಂಡರಿಂದ ಹಿಡಿದು ವಿವಿಧ ಸಂಘಟನೆಗಳ ನಾಯಕರು, ಹಿಂದೂ ಪರ ಸಂಘಟನೆಗಳ ನಾಯಕರು ಸಹ ರಾಜ್ಯ ಬಿಜೆಪಿಯ ನಿರ್ಧಾರದಿಂದ ಆಕ್ರೋಶಗೊಂಡಿದ್ದಾರೆ. ಅದು ರಾಜ್ಯ ಬಿಜೆಪಿಗೆ ನಾಯಕರು ಅಥವಾ ರಾಜ್ಯ ಬಿಜೆಪಿ ಎಲ್ಲೋ ಒಂದು ಕಡೆ ಹಿಂದುತ್ವ ಅನ್ನುವ ಸಿದ್ಧಾಂತವನ್ನ ಮರೆತು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಲ್ಲಿ ಕೈ ಹಾಕ್ತಾ ಇದೆ. ಹೀಗಾಗಿಯೇ ಒಂದಷ್ಟು ವಿಚಾರಧಾರೆಗಳು ಬಂದಂತ ಸಂದರ್ಭದಲ್ಲಿ ಹೋರಾಟ ಮಾಡೋದಕ್ಕಿಂತ ಹೆಚ್ಚಾಗಿ ಮೌನ ವಹಿಸಿದ್ದೇ ಹೆಚ್ಚು. ಇದು ನೇರಾನೇರವಾಗಿ ಬಿಜೆಪಿ ಮೇಲೆ ಪರಿಣಾಮ ಬೀರ್ತಾ ಇದೆ. ಹೀಗೆ ಮಾಡಬೇಡಿ ಅಂತ ಹೇಳಿದ್ದೆ ಯತ್ನಾಳ್ ಅವರು. ಸೊ ಹಾಗಾಗಿ ಯತ್ನಾಳ್ ಅವರನ್ನ ನೀವು ಪಕ್ಷದಿಂದ ಉಚ್ಚಾಟನೆ ಮಾಡ್ತೀರಿ, ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕ್ತೀರಿ. ವೇರಿನ ಪಕ್ಷದ ಸಿದ್ಧಾಂತದ ಪರವಾಗಿ ನಿಂತು ಸದಾಕಾಲ ಹೋರಾಟ ಮಾಡ್ತಾ ಇರ್ತಕ್ಕಂಥ ಯತ್ನಾಳ್ ಅವರನ್ನ 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡ್ತೀರಿ ಅಂದ್ರೆ ಇದ್ಯಾವ ಸೀಮೆ ನ್ಯಾಯ ಅಂತ ಪಕ್ಷದ ಕಾರ್ಯಕರ್ತರು ಮತ್ತು ಹಿಂದುತ್ವದ ಪ್ರತಿಪಾದಕರು ಕೇಳ್ತಾ ಇದ್ದಾರೆ.